ವಾರ್ತೆಗಳ ವಿವರ. ಒತ್ತಡದಿಂದ ಹೊರಬರಲು ಕ್ರೀಡಾಕೂಟ ಸಹಕಾರಿಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಸಿಇಓ ಹೇಮಂತ್ ಅವರು ಹೇಳಿದರು. ಇಂದು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಕವಾಯತು ಮೈದಾನದಲ್ಲಿ ವಾರ್ಷಿಕ ಪೊಲೀಸ್ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪೊಲೀಸ್ ಇಲಾಖೆ ಒಂದು ಶಿಸ್ತಿನ ಇಲಾಖೆಯಾಗಿದ್ದು, ವಿರಾಮವಿಲ್ಲದೆ ಸದಾಕಾಲವೂ ಒತ್ತಡದ ನಡುವೆ ಕರ್ತವ್ಯವನ್ನು ನಿರ್ವಹಿಸುವ ಪೊಲೀಸ್ ಸಿಬ್ಬಂದಿಗಳಿಗೆ ಈ ರೀತಿ ಕ್ರೀಡಾಕೂಟ ಒತ್ತಡದಿಂದ ಹೊರಬರಲು ಸಹಕಾರಿಯಾಗಿದೆ. ವಾರ್ಷಿಕ ಕ್ರೀಡಾಕೂಟ ಪೊಲೀಸ್ ಇಲಾಖೆಯಲ್ಲಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ನಡುವೆ ಉತ್ತಮ ಬಾಂಧವ್ಯ ಬೆಳೆಯಲು ಕಾರಣವಾಗುತ್ತದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪರಸ್ಪರ ಹೊಂದಾಣಿಕೆಯಿಂದ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಮುಂದಿನ ದಿನಗಳಲ್ಲಿ ತಮ್ಮ ಕರ್ತವ್ಯದಲ್ಲಿ ಸಾಮ್ಯತೆ ಸಾಧಿಸಲು ಸಾಧ್ಯವಾಗುತ್ತದೆ ಎಂದರು. ಇನ್ನು ಕ್ರೀಡಾಕೂಟ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿ ಪ್ರತಿಭೆಯನ್ನ ಗುರುತಿಸಿಕೊಳ್ಳಲು ಒಂದು ವೇದಿಕೆಯಾಗಿದೆ. ಎಲ್ಲರೂ ಒತ್ತಡರಹಿತವಾಗಿ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕ್ರೀಡಾ ಜ್ಯೋತಿಯನ್ನು ನೀಡಿ ಪುರುಷರ 800 ಮೀಟರ್ ಓಟಕ್ಕೆ ಚಾಲನೆ ನೀಡುವ ಮೂಲಕ ಕ್ರೀಡಾಕೂಟವನ್ನು ಆರಂಭಿಸಲಾಯಿತು.
ಅವರ ನೇತೃತ್ವದಲ್ಲಿ ಶರಾವತಿ ಎಂಬ ಹೆಸರಿನೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ. ಶ್ರೀ ಶಾಂತರಾಜ್ ಪಿಎಸ್ಐ ಅವರ ನೇತೃತ್ವದ ತಂಡ ಶಿವಮೊಗ್ಗ ಪಿ ಉಪವಿಭಾಗ ತಂಡ ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಒಂದನೆಯ ತಂಡ ಹಾಗೂ ಎಂಟನೆಯ ತಂಡವಾಗಿ ನಮ್ಮ ಸೀತಾ ಮಹಿಳೆಯರ ತಂಡ ಶುಭ್ರ ಬಿಳಿ ಬಣ್ಣದ ಉಡುಪಿನೊಂದಿಗೆ ಶ್ರೀಮತಿ ಸ್ವಪ್ನ ಎಲ್ ಮಹಿಳಾ ಪಿಎಸ್ಐ ಅವರ ನೇತೃತ್ವದಲ್ಲಿ ಸೀತಾ ಎಂಬ ಹೆಸರಿನೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ.
ಸರಿ ಸರ್, ಇಲ್ಲಿ ಒಂದು ಸ್ವಲ್ಪ ಇವರು ಒಂದು ಸ್ವಲ್ಪ ಅಲ್ಲ, ನೀವು ಒಂದು ಸರ್ ಮಾಧ್ಯಮದವ್ರು ಹೀಗೆ ಇರಲ್ಲ ಸರ್. ನಾರ್ಮಲ್ ಅಲ್ಲಿ ಮಾತ್ರ.
ಮೊದಲ ಉದ್ಘಾಟನೆ 100 ಮೀಟರ್ ಟ್ರ್ಯಾಕ್ನ 4 ಸುತ್ತುಗಳ ಓಟ ಮೊದಲ ಪಂದ್ಯಾವಳಿ ಚಾಲನೆ ನೀಡಿದಂತಹ ಚಪ್ಪಾಳೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡ್ತಾ ಇರುವಂತಹ ಕ್ರೀಡೆ 800 ಮೀಟರ್.
ಇದೀಗ ನಾ ಮುಂದೆ ತಾ ಮುಂದೆ ಎಂದು ಓಡುತ್ತಿರುವಂತಹ ಈ ಆಟಗಾರರ ಓಟದ ಭಂಗಿಯನ್ನು ಒಮ್ಮೆ ನೋಡುವಾಗ ತಾವ್ಯಾಕೆ ಓಡಬಾರದೆಂಬ ಮನಸ್ಸು. ಅಭಿನಂದನೆಗಳು.
ಅಧಿಕಾರಿಗಳಿಗೆ ಕ್ರೀಡೆ ಶಾರ್ಟ್ ಪುಟ್.
ಪುರುಷರಿಗೆ. ಈಗ ಅಧಿಕಾರಿಗಳ ಕ್ರೀಡೆಗಳು. ಮೊದಲನೇದು event shot put. Long jump ಪುರುಷರಿಗೆ, ಬಿಲೋ 45 ಪುರುಷರಿಗೆ.
ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವ.
ಇವತ್ತು ಪೂರ ನಮ್ಮ ಗ್ರೌಂಡ್ ಪೂರ ಸಿಂಗಾರಗೊಂಡಿದೆ. ಎಲ್ಲ ಒಂದು ವಿತ್ ಸ್ಪೋರ್ಟಿವ್ ಸ್ಪಿರಿಟ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡತಕ್ಕಂಥ ಒಂದು ಹುಮ್ಮಸ್ಸಲ್ಲಿ ಇದ್ದಾರೆ. ನೆಕ್ಸ್ಟ್ 3 ದಿನ ಕಂಟಿನ್ಯೂಸ್ ಆಗಿ ಇವೆಂಟ್ಸ್ ಇರುತ್ತೆ. ಆಫೀಸರ್ಸ್ಗೂ ಕೂಡ ಸಾಕಷ್ಟು ಟೀಮ್ ಇವೆಂಟ್ಸು ಮತ್ತು ಇಂಡಿವಿಜುವಲ್ ಇವೆಂಟ್ಸ್ ಕೂಡ ಇರುತ್ತೆ. ವಾಲಿಬಾಲು, ಕಬಡ್ಡಿ, ಬ್ಯಾಡ್ಮಿಂಟನ್ನು, ಆಮೇಲೆ ಬೇರೆ ನಮ್ಮ ಮಿನಿಸ್ಟೇರಿಯಲ್ ಸ್ಟಾಫ್ ಅವ್ರಿಗೂ ಕೂಡ ಕೆಲವೊಂದು ಶಾಟ್ ಪುಟ್ಸು, ಆಮೇಲೆ football kicking of the ball ಅಂತ ಹೇಳಿ ಆ ರೀತಿ ಎಲ್ಲನೂ ಕೆಲವು ಗೇಮ್ಸ್ಗಳಿದ್ದಾವೆ. ಸೊ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ವರ್ಷಂಬತ್ ಕಾಲ ನೀವು ಏನೇ ರಜೆ ಇರಲಿ ಅಥವಾ ಏನೇ ಹಬ್ಬ ಹರಿದಿನ ಇರಲಿ, ಪ್ರತಿದಿನ ನಾವು ಕೆಲಸ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಮಾನಸಿಕ ಒತ್ತಡ ಸಹಜವಾಗೇ ಬರುತ್ತೆ. ನಮ್ಮ ಕಾರ್ಯ ಆ ರೀತಿ ಇರುತ್ತದೆ, ಅಂದರೆ ನಮ್ಮ ಪ್ರೊಫೆಷನ್ ಆ ರೀತಿ ಇರುತ್ತೆ. ಸೊ ಆದುದರಿಂದ ಈ ಒಂದು 3 ಡೇಸ್ ಸ್ವಲ್ಪ ಎಲ್ಲರನ್ನೂ ಕೂಡ ಆ ಸ್ಟ್ರೆಸ್ನೆಲ್ಲ ಬಿಟ್ಟು ವಿತ್ ಟೀಮ್ ಸ್ಪಿರಿಟ್ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. It be a fun filled activity. ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ಪೂರ ನಮ್ಮ ಗ್ರೌಂಡ್ ಪೂರ ಸಿಂಗಾರಗೊಂಡಿದೆ. ಎಲ್ಲ ಒಂದು ವಿತ್ ಸ್ಪೋರ್ಟಿವ್ ಸ್ಪಿರಿಟ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡತಕ್ಕಂಥ ಒಂದು ಹುಮ್ಮಸ್ಸಲ್ಲಿ ಇದ್ದಾರೆ. ತುಂಬ ಚೆನ್ನಾಗಿ ಆಗ್ತಾ ಇದೆ.
ಅಲ್ಲ, ನೀವು ಒಂದು ಸರ್ ಮಾಧ್ಯಮ.